ಶ್ರೀಮತಿ Nagarathna Chandrashekar ಅವರ ನಾಲ್ಕನೇ ಕೃತಿ ಇದು. ಚಿಟ್ಟೆ ಬಿಟ್ಟೆ ಮಕ್ಕಳ ಕವನ ಸಂಕಲನ, ಅಂಕು ಡೊಂಕು ಅಂಕಣ ಬರಹ, ಕಲಸು ಮೇಲೋಗರ ಲಲಿತ ಪ್ರಬಂಧಗಳ ಸಂಕಲನ ಇದುವರೆಗೂ ಪ್ರಕಟವಾದ ಕೃತಿಗಳು. ಸಣ್ಣ ಕಥೆಗಳು, ನಗೆ ಬರಹಗಳು, ಚುಟುಕು, ಸಂದರ್ಶನ ಲೇಖನಗಳು ನಾಡಿನ ಎಲ್ಲಾ ಪತ್ರಿಕೆಗಳಲ್ಲಿ ಪ್ರಕಟಗೊಂಡಿವೆ. ಆಕಾಶವಾಣಿಗಾಗಿ ಬೆಂಗಳೂರು ದರ್ಶನ ಕಾರ್ಯಕ್ರಮ ಸಿದ್ಧಪಡಿಸಿ ಪ್ರಸಾರ ಕಂಡಿದೆ. ಕಲಸು ಮೇಲೋಗರ ಲಲಿತ ಪ್ರಬಂಧ ಸಂಕಲನಕ್ಕೆ ಮುಂಬೈನ ಮುಂಬೆಳಕು ಕನ್ನಡ ಬಳಗ ಆಯೋಜಿಸಿದ್ದ ಡಾಕ್ಟರ್ JD Joshi ಪ್ರಾಯೋಜಿತ ಡಾಕ್ಟರ್ UR Ananthamurthy ಲಲಿತ ಪ್ರಬಂಧ ಸ್ಪರ್ಧೆಯಲ್ಲಿ ಪ್ರಶಸ್ತಿ ಪಡೆದುಕೊಂಡಿತು. ಇವರ ದೇಶ ವಿದೇಶಗಳ ಪ್ರವಾಸದ ಅನುಭವಗಳ ಸಂಗ್ರಹ ಶೀಘ್ರದಲ್ಲೇ ಬೆಳಕು ಕಾಣಲಿದೆ. ಪ್ರಸ್ತುತ ಮಾವು ಬೇವು ಕಥಾ ಸಂಕಲನವು 2012ರಲ್ಲಿ ಪ್ರಕಟಗೊಂಡಿದ್ದು, ಇದನ್ನು ಪ್ರಕಟಿಸಿದವರು ಪ್ರಕಾಶ ಸಾಹಿತ್ಯ ಬೆಂಗಳೂರು. ಈ ಕಥಾ ಸಂಕಲನವನ್ನು Nagarathna Chandrashekar ಅವರು ತಮ್ಮ ಪತಿ ಚಂದ್ರಶೇಖರ್ CM ಅವರಿಗೆ ಅರ್ಪಿಸಿದ್ದಾರೆ. ಮಾವು ಬೇವು ಹೆಸರೇ ಹೇಳುವಂತೆ ಸಿಹಿ ಹಾಗೂ ಒಗರಿನ ರುಚಿಯಿರುವ ಕಥೆಗಳಿಂದ ಕೂಡಿದ್ದು, ಹಲವಾರು ಕಥೆಗಳು ನಾಡಿನ ವಿವಿಧ ಪತ್ರಿಕೆಗಳಲ್ಲಿ, ಆಕಾಶವಾಣಿಯಲ್ಲಿ ಪ್ರಸಾರವಾಗಿವೆ. ಸಂಕಲನದ ಪ್ರಕಟಣೆಗೆ ಬೆಂಬಲ ನೀಡಿದ ಪತಿ ಚಂದ್ರಶೇಖರ್ CM ಹಾಗೂ ಮಕ್ಕಳಾದ ಶಿಲ್ಪಾ, ಚೈತ್ರ ಇವರಿಗೂ, ಸ್ನೇಹಿತರಿಗೂ, ಹಿತೈಷಿಗಳಿಗೂ Nagarathna Chandrashekar ಅವರು ಋಣಿ. ತಪ್ಪು ಒಪ್ಪುಗಳ ವಿಮರ್ಶೆ ಮಾಡಿದ ಗೆಳತಿ ಗಾಯತ್ರಿ ರಾಜಶೇಖರ್ ಹಾಗೂ ಉತ್ಸಾಹ ತುಂಬಿದ ಗೆಳತಿ ನಿರ್ಮಲಾ ಎಲಿಗಾರ್, ಕರಡು ಪ್ರತಿ ತಿದ್ದಿದ ಶ್ರೀ ದತ್ತಾತ್ರೇಯ ಇವರಿಗೆಲ್ಲ ಕೃತಜ್ಞತೆಗಳನ್ನು ಅರ್ಪಿಸಿರುವರು. ಕೃತಿ ಪ್ರಕಟಣೆಗೆ ನೆರವು ನೀಡಿದ ಪ್ರಕಾಶ್ ಸಾಹಿತ್ಯ ಪ್ರಕಾಶನದವರಿಗೆ, ಮುಖಚಿತ್ರ ರಚಿಸಿದ ಕಲಾವಿದರಿಗೆ, ಸುಂದರವಾಗಿ ಮುದ್ರಿಸಿದ ಮುದ್ರಣಾಲಯದವರಿಗೆ ಹಾಗೂ ಇವರ ಕೃತಿಯನ್ನು ಓದಿ ವಿಮರ್ಶೆ ಮಾಡಲಿರುವ ನಿಮಗೂ ನನ್ನ ನಮನಗಳು ಎಂದು Nagarathna Chandrashekar ಅವರು ತಿಳಿಸಿದ್ದಾರೆ. ಈ ಕಥಾ ಸಂಕಲನದಲ್ಲಿ ಒಟ್ಟು 16 ಕಥೆಗಳಿವೆ. ಅವುಗಳೆಂದರೆ ಹರಕೆಯ ಕುರಿ, ದೊಡ್ಡಮ್ಮ, ಪರಿತ್ಯಕ್ತಳು, ಶಿಕ್ಷೆ, ಈ ಸಾವು ನ್ಯಾಯವೇ, ಲೆಕ್ಕ ಸರಿಯಾಯಿತು, ಗೋಡೆಗಳು, ಆಕ್ರಂದನ, ನೆಫರ್ಟಿಟಿ, ಶ್ರದ್ಧಾಂಜಲಿ, ಪ್ರತೀಕಾರ, ಮಿಸ್ ತಾರಿಣಿ, ಅಂತಿಮ ನಿರ್ಧಾರ, ಕಡೆಗೂ ಸಿಕ್ಕಿತು, ಪಾಪ ಹೀಗಾಗಬಾರದಿತ್ತು, ತಾಯ್ತನ. ಎಲ್ಲ ಕಥೆಗಳು ಸರಳವಾಗಿ ಸುಲಲಿತವಾಗಿ ಇದ್ದು ಓದಿಸಿಕೊಂಡು ಹೋಗುತ್ತದೆ. ಶ್ರೀಮತಿ Nagarathna Chandrashekar ಅವರ 2012ರಲ್ಲಿ ಪ್ರಕಟಿತಗೊಂಡಿದ್ದ ಮಾವು ಬೇವು ಕಥಾ ಸಂಕಲನದಿಂದ ಒಂದು ಕಥೆಯನ್ನು ಆಯ್ದುಕೊಂಡು ನಾನು ಗುರುಪ್ರಸಾದ್ ಹಾಲ್ಕುರಿಕೆ ನಿಮ್ಮ ಮುಂದೆ ಪ್ರಸ್ತುತಿಪಡಿಸುತ್ತಿರುವೆ. ಕಥೆಯ ಶೀರ್ಷಿಕೆ ಶ್ರದ್ಧಾಂಜಲಿ.
ಪದ್ಮಾ, ಒಂದು ನಿಮಿಷ ಇಲ್ಲಿ ಬಾ. ವರಾಂಡದಲ್ಲಿ ಕಾಫಿ ಕುಡಿಯುತ್ತಾ ಪೇಪರ್ ಓದುತ್ತಿದ್ದ ಶ್ರೀಧರನ ಧ್ವನಿಯಲ್ಲಿದ್ದ ಆತುರ ಆತಂಕ ಕಂಡು ಪದ್ಮ ಅಡುಗೆ ಮನೆಯಿಂದ ಓಡೋಡುತ್ತಲೇ ಬಂದಳು. ಗಂಡ ಅವಳತ್ತ ಪೇಪರ್ ಚಾಚಿ, ಸರಿಯಾಗಿ ನೋಡು, ಏನಾದರೂ ಜ್ಞಾಪಕ ಬರುತ್ತಾ ಅಂತ ಎಂದ. ರೀ, ಇವರನ್ನ ಎಲ್ಲೋ ನೋಡಿದ ಹಾಗೆ ನೆನಪು, ನಿಮ್ಮ ಗುರುತಿನವರೇ ಇರಬೇಕು. ಪಾಪ ಹೋಗಿಬಿಟ್ರಂತ? ಪಾಪ, ಸತ್ತು ಸ್ವರ್ಗ ಸೇರಿರೋ ಆ ಪುಣ್ಯಾತ್ಮ ಮಹದೇವಯ್ಯನವರಂತೂ ನೀನು ಗುರುತು ಹಿಡಿಲಿಲ್ಲ ಅಂತ ನೊಂದುಕೊಳ್ಳೋಲ್ಲ ಬಿಡು. ಅಂದರೆ ನಿಮ್ಮೂರಿನ ತೊಟ್ಟಿ ಮನೆ ಸಾಹುಕಾರರು? ಆದರೆ ಪೇಪರ್ನಲ್ಲಿರೋ ಈ ಚಿತ್ರ ಇನ್ನೂ ಚಿಕ್ಕ ವಯಸ್ಸಿನವರ ಹಾಗೆ ಕಾಣುತ್ತಲ್ಲ. ಈಗ ಏನಿಲ್ಲ ಅಂದ್ರೂ 70-80 ವರ್ಷ ಆಗಿರ್ಬೇಕಿತ್ತು ಅಲ್ವೇ? ಹ್ಞೂ, ಮಕ್ಕಳಿಗೆ ಮುದಿ ಅಪ್ಪನ ಫೋಟೋ ಕೂಡ ಸಿಗಬಾರದು ಅಂತ 20 ವರ್ಷ ಹಿಂದೆನೇ ದೇಶಾಂತರ ಹೋದವರು ಮಹಾದೇವಯ್ಯ. ಪಾಪ, ಮಕ್ಕಳು ಅಪ್ಪನ ಹಳೆಯ ಫೋಟೋನೇ ಹಾಕಿ ಪಿತೃಭಕ್ತಿ ತೋರಿಸಿ ಶ್ರದ್ಧಾಂಜಲಿ ಅರ್ಪಿಸಿದ್ದಾರೆ ಅಷ್ಟೇ. ನಾಳೆ ಭಾನುವಾರ ಪುಣ್ಯತಿಥಿ ಅಂತ ಹಾಕಿಸಿದ್ದಾರೆ. ನಾವು ಇವತ್ತೇ ಸಂಜೆಗೆ ಹೊರಡಬೇಕು. ಹೋಗ್ಲೇಬೇಕು ಅಂತ ನಿರ್ಧಾರ ಮಾಡಿಬಿಟ್ಟೇ ಇದ್ದೀರಾ? ಇನ್ನು ನಾನು ಬರಲ್ಲ ಅಂತ ಅನ್ನೋ ಹಾಗೆ ಇಲ್ಲ. ಮಹದೇವಯ್ಯ ಅಂದ್ರೆ ಎಂಥ ಸಾತ್ವಿಕ ಜೀವಿ ನಿನಗೆ ಗೊತ್ತಲ್ಲ. ಅವರ ಅಂತಿಮ ದರ್ಶನವೂ ಸಿಗಲಿಲ್ಲ. ಕೊನೆ ಪಕ್ಷ ಅವರ ಪುಣ್ಯತಿಥಿಗಾದರೂ ಹೋಗಿ ಶ್ರದ್ಧಾಂಜಲಿ ಸಲ್ಲಿಸದಿದ್ರೆ ಹೇಗೆ ಹೇಳು? ಅವರಿಂದ ನಾನು ಒಬ್ಬ ಮನುಷ್ಯ ಆಗಿದ್ದೀನಿ ಇವತ್ತು. ಅವರ ಉಪ್ಪಿನ ಋಣ ನನ್ನ ಮೇಲಿದೆ. ಹ್ಞೂ, ಸಮಾರಾಧನೆ ತುಂಬ ಜೋರಾಗಿ ಮಾಡ್ತಿರಬೇಕು ಮಕ್ಕಳು. ಅರ್ಧ ಊರೇ ಅವರದು. ಯಾರನ್ನೂ ಕರೆಯದೆ ಬಿಡುವಂತಿಲ್ಲ. ಅಪ್ಪ ಮಾಡಿದ ಆಸ್ತಿಯಂತೂ 4 ತಲೆಮಾರು ಕೂತು ತಿಂದರೂ ಕರಗೋ ಹಾಗಿಲ್ಲ. ಅದೃಷ್ಟ ಕೈ ಕೊಡದೆ ಇದ್ದಿದ್ರೆ ನೀವು ಅವರ ಮನೆ ಅಳಿಯ ಆಗ್ತಿದ್ರೇನೋ. ಪದ್ಮಳ ಮಾತಿನಿಂದ ಶ್ರೀಧರ ಅವಳತ್ತ ತೀಕ್ಷ್ಣವಾಗಿ ನೋಡಿ ನಿಟ್ಟುಸಿರು ಬಿಟ್ಟ. ಬೇಡ ಬಿಡು ಪದ್ಮ, ಹಳೆಯದನ್ನೆಲ್ಲ ಈಗ ಕೆದಕೋದ್ರಿಂದ ಪ್ರಯೋಜನವಾದರೂ ಏನು? ಹೋಗಿ ಅಡುಗೆ ಕೆಲಸ ಮುಗಿಸಿ ಮಕ್ಕಳಿಗೆ ಫೋನ್ ಮಾಡಿ ವಿಷಯ ತಿಳಿಸಿಬಿಡು. ಶ್ರೀಧರನ ಯೋಚನಾ ಲಹರಿ ಹಿಂದು ಹಿಂದಕ್ಕೆ ಚಲಿಸತೊಡಗಿತು. ತೊಟ್ಟಿ ಮನೆಯ ಅಂಗಳದಲ್ಲಿ ಬಾಲಕನಾಗಿದ್ದ ಶ್ರೀಧರ ಆಟವಾಡಲು ಹೋದಾಗೆಲ್ಲ ಎಲೆ ಅಡಿಕೆ ಜಗಿಯುತ್ತಾ ಆರಾಮ ಕುರ್ಚಿಯಲ್ಲಿ ವಿಭೂತಿ ಬಳಿದ ಮಹದೇವಯ್ಯನವರು ಕುಳಿತಿರುತ್ತಿದ್ದರು. ಏನಯ್ಯ ಶ್ರೀಧರ, ಈ ಸರಿ ಎಷ್ಟನೇ ರ್ಯಾಂಕ್ ಬಂದೆ ಎಂದು ಪ್ರೀತಿಯಿಂದ ಮಾತನಾಡಿಸುತ್ತಿದ್ದರು. ಅವರ ಮಕ್ಕಳಾದ ಜಯ, ವಿಜಯ, ವಿಶ್ವ, ವಿನಯರೆಲ್ಲ ಶ್ರೀಧರನ ಗೆಳೆತನವನ್ನು ಇಷ್ಟಪಡುವವರೇ. ಆದ್ದರಿಂದ ದಿನದ ಯಾವುದೇ ವೇಳೆಯಲ್ಲಾಗಲಿ ಇವನಿಗೆ ಅವರ ಮನೆ ಬಾಗಿಲು ಸದಾ ತೆರೆದಿರುತ್ತಿತ್ತು. ವಿನಯನ ಸಹಪಾಠಿಯಾದರೂ ಇವನ ಜೊತೆ ಹೆಣ್ಣು ಹುಡುಗಿ ರೂಪ ಕವಡೆ, ಕುಂಟೆಬಿಲ್ಲೆ ಆಡಲು ಕರೆಯುತ್ತಿದ್ದಳು. ಗಂಡು ಪಾಳ್ಯದ ಮನೆಯಲ್ಲಿ ರೂಪಳಿಗೆ ಶ್ರೀಧರ ಅಣ್ಣಂದಿರ ಗೆಳೆಯನಷ್ಟೇ ಅಲ್ಲದೆ ಅವಳ ಜೊತೆ ಸಹನೆಯಿಂದ ಪ್ರೀತಿಯಿಂದ ಆಟವಾಡುವ ಆಪ್ತನೂ ಆಗಿದ್ದ.
ಊರಿನ ಗಟ್ಟಿಕುಳ ಎನಿಸಿದ್ದ ಮಹಾದೇವಯ್ಯನವರ ಮನೆಯಲ್ಲಿ ಸದಾ ಜನ, ಬಂಧು ಬಳಗ, ಆಳುಕಾಳುಗಳಿಂದ ತುಂಬಿದ್ದ ಆ ತೊಟ್ಟಿ ಮನೆಯಲ್ಲಿ ಒಲೆ ಆರಿದ್ದೇ ಇಲ್ಲವೇನೋ. ದೊಡ್ಡ ಶರೀರದ ದೊಡ್ಡ ಮನಸ್ಸಿನ ಮನೆಯೊಳಗೆ ಕೈ ಹಿಡಿದ ಸೌಭಾಗ್ಯಮ್ಮ ಮಾತ್ರ ಸ್ವಲ್ಪ ಜಿಗುಟು ಸ್ವಭಾವದ ಪುಟ್ಟ ಗೌರಮ್ಮನಂತಿದ್ದ ಆಕೆ 4 ಗಂಡು ಒಂದು ಹೆಣ್ಣು ಮಗುವನ್ನು ಹೆತ್ತು ಅವರ ಉಸ್ತುವಾರಿ ಲಾಲನೆ ಪಾಲನೆಯಲ್ಲಿ ಇನ್ನಷ್ಟು ತೊಡಗಿಕೊಂಡಿದ್ದರು. ಒಡವೆ, ವಸ್ತ್ರ, ದವಸ ಧಾನ್ಯಗಳ ಸಮೃದ್ಧಿಯಲ್ಲೂ ಆಕೆ ಬಡಕಲು ಆಕಳಿನಂತೆ ತೋರುತ್ತಿದ್ದರು. ಕೊಂಚ ಅಂತರ್ಮುಖಿ. ನಾಲ್ವರು ಗಂಡು ಮಕ್ಕಳು ತಂದೆಯನ್ನು ರೂಪಿನಲ್ಲಿ ಹೊತ್ತಿದ್ದರೆ ಮಗಳು ರೂಪ ಮಾತ್ರ ತಾಯಿಯಂತೆ ಬೆಳ್ಳಗೆ ತೆಳ್ಳಗೆ ಮಲ್ಲಿಗೆ ಬಳ್ಳಿಯಂತಿದ್ದಳು. ಗಂಡು ಮಕ್ಕಳು ಬೆಳೆಯುತ್ತಾ ಬೆಳೆಯುತ್ತಾ ಶ್ರೀಮಂತಿಕೆ ದರ್ಪ, ಪ್ರತಿಷ್ಠೆ, ಸುಖ, ಸಮೃದ್ಧಿಯಿಂದ ಬರುವ ಆಲಸ್ಯಗಳನ್ನು ಮೈಗೂಡಿಸಿಕೊಂಡಿದ್ದರೆ ರೂಪ ಮಾತ್ರ ವಿನಯ ಸಂಪನ್ನೆಯಾಗಿ ಸ್ನೇಹಜೀವಿಯಾಗಿದ್ದಳು. ಬೆಳಗಿನಿಂದ ಸಂಜೆಯವರೆಗೆ ಹೊಲ, ಗದ್ದೆ, ಮನೆಯ ಜವಾಬ್ದಾರಿಯನ್ನು ಮಹಾದೇವನವರು ಖುದ್ದಾಗಿ ನೋಡಿಕೊಳ್ಳುತ್ತಿದ್ದರು. ದಾನ ಧರ್ಮಗಳಲ್ಲೂ ಎತ್ತಿದ ಕೈ. ಗಂಡು ಮಕ್ಕಳು ಮಾತ್ರ ತಂದೆಯ ಯಾವ ಸಾತ್ವಿಕ ಗುಣಗಳಿಂದಲೂ ಪ್ರಭಾವಿತರಾಗದೆ ಅಹಂಕಾರದ ಮೂಟೆಗಳಾಗಿ ಬೆಳೆಯುತ್ತಿದ್ದರು. ಶ್ರೀಧರನೆಂದರೆ ಆ ಮನೆಯವರಿಗೆಲ್ಲ ವಿಶೇಷ ಪ್ರೀತಿ. ಶ್ರೀಧರನ ಬುದ್ಧಿಮತ್ತೆ ಮತ್ತು ಅವನ ಧೈರ್ಯ ಸಾಹಸಗಳು ತಮ್ಮ ಮಕ್ಕಳ ಮೇಲೆ ಪ್ರಭಾವ ಬೀರಲಿ ಎಂಬ ಅಭಿಲಾಷೆ ಮಹಾದೇವನವರದು. ಕಡುಬಡತನದಲ್ಲೂ ಸದಾ ಲವಲವಿಕೆಯಿಂದ ಓಡಾಡುತ್ತಿದ್ದ ಶ್ರೀಧರನ ಓದಿಗೆ ಸಹಾಯ ಮಾಡುತ್ತಿದ್ದರು. ಗೌಡರ ಹುಡುಗನನ್ನು ಗಂಡ ಅಷ್ಟೊಂದು ಮೆರೆಸುವುದು ಸೌಭಾಗ್ಯಮ್ಮನಿಗೆ ಅಷ್ಟೊಂದು ಹಿಡಿಸದಿದ್ದರೂ ಗಂಡನ ಭಯಕ್ಕೋ ಅಥವಾ ಶ್ರೀಧರನ ಮುಗ್ಧ ಸ್ನೇಹಮಯ ನಡತೆಗೋ ಆಕೆ ಸೋತು ಬಿಡುತ್ತಿದ್ದರು. ಭೇದ ಮರೆತು ಪ್ರೀತಿ ವಿಶ್ವಾಸ ತೋರಿಸುತ್ತಾ ಶ್ರೀಧರ ಮಹಾದೇವನವರು ಹೇಳಿಕೊಡುತ್ತಿದ್ದ ವಚನಗಳನ್ನು ಸುಶ್ರಾವ್ಯವಾಗಿ ಹಾಡುತ್ತಿದ್ದ. ಎತ್ತಣ ಮಾಮರ, ಎತ್ತಣ ಕೋಗಿಲೆ. ತಮ್ಮದೇ ಮಕ್ಕಳಿಗೆ ತಮ್ಮ ಧರ್ಮ, ಆಚಾರ ವಿಚಾರಗಳಲ್ಲಿ ನಂಬಿಕೆ ಶ್ರದ್ಧೆ ಇಲ್ಲದಿರುವಾಗ ನೆರೆಮನೆಯ ಬಾಲಕನೊಬ್ಬ ಇಂಥ ಸಂಸ್ಕಾರಗಳನ್ನು ಹೊಂದಿಸಿಕೊಂಡದ್ದು ಆಶ್ಚರ್ಯಕರವೆನಿಸಿತ್ತು ಅವರಿಗೆ. ಸಾವುಕಾರರೇ, ನಮ್ಮ ಶ್ರೀಧರ ನಿಮ್ಮ ಮನೆಗೆ ಬಳಕೆಯಾದ ಮೇಲೆ ಮಾಂಸ ತಿನ್ನಕ್ಕಿಲ್ಲ ಅಂತ ಹಠ ಹಿಡಿದು ಬಿಟ್ಟಿದ್ದಾನೆ. ಕೊಳ್ಳಲ್ಲಿ ಒಂದು ಲಿಂಗ ಹಾಕಿ ನಿಮ್ಮ ಜಾತಿಗೆ ಸೇರಿಸಿಕೊಂಡು ಬಿಡಿ ಎಂದು ಶ್ರೀಧರನ ಅಪ್ಪ ಯಾವಾಗಲೂ ಮಹಾದೇವಯ್ಯನವರಿಗೆ ಹೇಳುತ್ತಿದ್ದ. ಈ ಜಾತಿ ಎಲ್ಲ ನಾವು ಮಾಡ್ಕೊಂಡಿದ್ದು ಗೌಡ್ರೆ, ಹುಟ್ಟೋಕ್ ಮುಂಚೆ ನಾವೇನು ಈ ಜಾತಿಯಲ್ಲೇ ಹುಟ್ಟಬೇಕು ಅಂತ ಕೇಳಿಕೊಂಡು ಬಂದಿರ್ತೀವೋ? ಜಾತಿ ಯಾವುದಾದ್ರೇನು, ಮನುಜಕುಲ ಒಂದೇ ಎಂದು ಯಾರೋ ಕವಿಗಳು ಹೇಳಿಲ್ವೇ ಎನ್ನುತ್ತಿದ್ದರು ಸಾಹುಕಾರರು. ಶ್ರೀಧರ ಕಾಲೇಜಿಗೆ ಸೇರುವಷ್ಟು ದೊಡ್ಡವನಾದ ಮೇಲೆ ಅಂತೂ ಮಹಾದೇವನಿಗೆ ಅವನೊಬ್ಬ ಆದರ್ಶ ವಿದ್ಯಾರ್ಥಿ. ಅವರ 4 ಮಕ್ಕಳು ಲಾಗ ಹಾಕಿ ಹಾಕಿ ಅಂತೂ ಇಂತೂ ಹೈಸ್ಕೂಲ್ ಮುಗಿಸಿ ಪಟ್ಟಣದ ಕಾಲೇಜಿಗೆ ಪ್ರದಕ್ಷಿಣೆ ಹಾಕುತ್ತಿದ್ದರು. ಶ್ರೀಧರ PUCಯಲ್ಲಿ 10ನೇ ರ್ಯಾಂಕ್ ಬಂದಾಗ ಊರಿಗೆ ಲಾಡು ಹಂಚಿ ಖುಷಿಪಟ್ಟವರು ಮಹಾದೇವನವರೇ. ರೂಪಳಂತೂ ಕುಣಿದು ಕುಪ್ಪಳಿಸಿದ್ದಳು.
ಪಾಪ, ಯಾವ ದೇವರ ಶಾಪವೋ ಅವಳ ರೂಪಿಗೆ ಮುಳುವಾಗುವಂತಹ ಚರ್ಮವ್ಯಾಧಿಯೊಂದು ಅವಳಲ್ಲಿ ಕಾಣಿಸಿಕೊಂಡದ್ದು ಅವರ ಇಡೀ ಕುಟುಂಬಕ್ಕೆ ಗರಬಡಿದಂತಾಗಿತ್ತು. ಕಣ್ಣೆದುರು ಓಡಾಡಿಕೊಂಡಿದ್ದ ಈ ಚಿನ್ನದ ಗಣಿಯಂತಹ ಹುಡುಗಿ ಮೆಲ್ಲ ಮೆಲ್ಲಗೆ ಮೌನಿಯಾಗುತ್ತಿದ್ದಳು. ಅವಳ ಭವಿಷ್ಯದ ಚಿಂತೆ ಅವಳಿಗಿಂತ ಅವಳ ಅಮ್ಮನ ಆರೋಗ್ಯದ ಮೇಲೆ ತೀವ್ರ ಪರಿಣಾಮ ಬೀರತೊಡಗಿತ್ತು. ಶ್ರೀಧರ ಟ್ರಿಚ್ಚಿನಲ್ಲಿ ಎಂಜಿನಿಯರಿಂಗ್ ಸೀಟು ಪಡೆದುಕೊಂಡು ಊರು ಬಿಡಲು ತಯಾರು ಮಾಡುತ್ತಿದ್ದಾಗ ಸೌಭಾಗ್ಯಮ್ಮ ಇದ್ದಕ್ಕಿದ್ದಂತೆ ತೀರಿಕೊಂಡರು. ಮಾನಸಿಕವಾಗಿ ದೈಹಿಕವಾಗಿ ಕುಗ್ಗಿ ಹೋಗಿದ್ದ ಆಕೆಯ ಆರೋಗ್ಯ ಮಗಳ ಚಿಂತೆಯಿಂದ ಚಿತೆಯಾಗಿ ಉರಿದು ಹೋಯಿತು. ಹೆಂಡತಿಯನ್ನು ಕಳೆದುಕೊಂಡ ಮಹಾದೇವಯ್ಯನವರ ಹುಮ್ಮಸ್ಸು, ಉತ್ಸಾಹ, ಚೈತನ್ಯಗಳೆಲ್ಲ ಕರಗಿ ಹೋಗಿ ಇದ್ದಕ್ಕಿದ್ದಂತೆ ಅವರು ದುರ್ಬಲರಾಗಿ ಕಾಣತೊಡಗಿದ್ದರು. ತಾಯಿಯಿಲ್ಲದೆ ತಬ್ಬಲಿಯಾದ ರೂಪಳನ್ನು ಕಂಡಾಗೆಲ್ಲ ಅವರ ಕಣ್ಣು ತುಂಬಿ ಬರುತ್ತಿತ್ತು. ಶ್ರೀಧರನನ್ನೇ ಅಳಿಯನನ್ನಾಗಿ ಮಾಡಿಕೊಳ್ಳುವೆ ಎಂದು ಯಾವಾಗಲೂ ಕಿಚಾಯಿಸುತ್ತಿದ್ದ ಅವರು ಈಗ ಶ್ರೀಧರನನ್ನು ಕಂಡರೆ ತಪ್ಪಿತಸ್ಥರಂತೆ ಮುಖ ತಗ್ಗಿಸುತ್ತಿದ್ದರು. ಅವನ ವಿದ್ಯಾಭ್ಯಾಸಕ್ಕೆಂದು 10,000 ಖರ್ಚು ಮಾಡಿದ್ದು ಯಾವ ಪ್ರತಿಫಲಾಪೇಕ್ಷೆಯೂ ಇಲ್ಲದೆ. ಹೆಂಡತಿ ಸತ್ತ ವರ್ಷದಲ್ಲೇ ಮೊದಲ ಮಗನಿಗೆ ಮದುವೆ ಮಾಡಿ ಸೊಸೆಯನ್ನು ಮನೆ ತುಂಬಿಸಿಕೊಂಡಿದ್ದರು. ಪ್ರಾಯಕ್ಕೆ ಕಾಲಿಡುತ್ತಿದ್ದ ರೂಪಳಲ್ಲಿ ಪ್ರಕೃತಿ ಸಹಜವಾದ ಆಸೆ ಆಕಾಂಕ್ಷೆಗಳು ಮೊಳಕೆಯೊಡೆಯುತ್ತಿದ್ದರೂ ಕನ್ನಡಿಯಲ್ಲಿ ತನ್ನ ಪ್ರತಿಬಿಂಬ ಕಂಡೊಡನೆ ಅವೆಲ್ಲ ಗಾಳಿ ಹೋದ ಬೆಲೂನಿನಂತಾಗಿ ಬಿಡುತ್ತಿದ್ದವು. ನಾಚಿಕೆ ಜಿಗುಪ್ಸೆಗಳಿಂದ ತನ್ನನ್ನು ತಾನು ದ್ವೇಷಿಸತೊಡಗಿದ್ದಳು. ಕೋಣೆ ಬಿಟ್ಟು ಹೊರಗೆ ಬರುತ್ತಿರಲಿಲ್ಲ. ಊರಿಗೆ ಹೋಗುವ ಮುಂಚೆ ರೂಪಳನ್ನು ನೋಡಿ ಮಾತಾಡಿಸಲೆಂದು ಶ್ರೀಧರ ಅನೇಕ ಸಾರಿ ಪ್ರಯತ್ನಿಸಿ ಸೋತು ಹೋದ. ಅವಳು ಅವನಿಗೆ ಮುಖ ತೋರಿಸದೆ ಕಣ್ತಪ್ಪಿಸಿ ಓಡಾಡುತ್ತಿದ್ದಳು. ನಿರಾಸೆಯಿಂದಲೇ ಅವನು ದೂರ ದೂರಿನ ಹಾಸ್ಟೆಲಿಗೆ ಹೋಗುವಂತಾಯಿತು. ಶ್ರೀಧರ ವರ್ಷಾಂತ್ಯಕ್ಕೆ ಊರಿಗೆ ಬಂದಾಗಲೆಲ್ಲ ಓಡೋಡಿ ಮಹಾದೇವನವರ ಮನೆಗೆ ಬರುತ್ತಿದ್ದ. ಅವರ ಜೊತೆ 4-5 ದಿನಗಳು ಒಡನಾಡುತ್ತಿದ್ದ. ಇಬ್ಬರೂ ಸೊಸೆಯಂದಿರ ದರ್ಬಾರಿನಲ್ಲಿ ಮಹಾದೇವನವರು ಸೊರಗಿದಂತೆ ಕಾಣುತ್ತಿದ್ದರು. ಅತ್ತಿಗೆಯರ ತಿರಸ್ಕಾರ, ಅಸಹನೆ, ದರ್ಪಗಳ ನಡವಳಿಕೆಯಿಂದ ರೂಪಳ ಬದುಕು ಕೂಡ ದುರ್ಭರವಾಗಿರಬೇಕು. ಆಕೆಯ ಭವಿಷ್ಯ ಮುಚ್ಚಿ ಹೋಗಿತ್ತು. ಸುಂದರ ತರುಣಿಯಾಗಿ ಮೈತುಂಬ ಆಭರಣ ತೊಟ್ಟು ಪಟ್ಟೆ ಸೀರೆ ಉಟ್ಟು ಮದುವಣಗಿತ್ತಿಯಾಗಿ ಗಂಡನ ಮನೆ ಸೇರಬೇಕಾದ ಹುಡುಗಿ ವಿಕೃತಗೊಂಡ ವಿರೂಪ ಮೈತೋರಿಸಲಾಗದೆ ಬದುಕಿಗೆ ಬೆನ್ನು ತಿರುಗಿಸಿ ಆತ್ಮಹತ್ಯೆ ಮಾಡಿಕೊಂಡು ಬಿಟ್ಟಿದ್ದಳು. ರೂಪಳ ಸಾವಿನ ವಾರ್ತೆ ತಿಳಿದಾಗ ಶ್ರೀಧರನ ಮೈ ಕಂಪಿಸಿತು. ಅವನ ಹೃದಯದ ಯಾವುದೋ ಮೂಲೆಯಲ್ಲಿ ಕಂಡು ಕಾಣದಂತೆ ಅರಳಿದ ಕಂಪೊಂದು ಹಾಗೆಯೇ ಕರಗಿ ಹೋಗಿತ್ತು. ರೂಪಳನ್ನು ಮದುವೆಯಾಗಿ ಅವಳಿಗೊಂದು ಬಾಳು ಕೊಡುವ ಆದರ್ಶದ ಕನಸನ್ನೇನು ಶ್ರೀಧರ ಕಂಡಿರಲಿಲ್ಲ. ಆದರೂ ಬಾಲ್ಯದ ಒಡನಾಡಿಯಾಗಿದ್ದ ಅವಳನ್ನು ಕಂಡರೆ ನವಿರಾದ ಭಾವನೆಗಳಿದ್ದವು. ಅವು ಬೆಳೆದು ಬಲಿಯಲು ಅವಕಾಶ ಸಿಕ್ಕಿರಲಿಲ್ಲ ಅಷ್ಟೇ.
ಹೆಂಡತಿ ಮಗಳೂ ಎಲ್ಲ ಅರ್ಧದಲ್ಲೇ ಕೈಬಿಟ್ಟು ಹೋದರಲ್ಲ, ಇನ್ನು ತಮ್ಮ ಒಂಟಿ ಜೀವನದ ದಾರಿ ಹೇಗೆಂದು ತಿಳಿಯದೆ ಕಂಗಾಲಾಗಿ ಕುಳಿತು ಬಿಡುತ್ತಿದ್ದರು ಮಹಾದೇವಯ್ಯನವರು. ಗಂಡು ಮಕ್ಕಳ ದುಂಡಾವರ್ತಿ, ಸೊಸೆಯಂದಿರ ದರ್ಪ, ಪರಸ್ಪರ ಕಚ್ಚಾಟ, ಆಸ್ತಿಗಾಗಿ ಮಕ್ಕಳ ರಂಪಾಟ ಅವರನ್ನು ಹಣ್ಣು ಮಾಡುತ್ತಿತ್ತು. ಶ್ರೀಧರ ವಿದ್ಯಾಭ್ಯಾಸ ಮುಗಿಸಿ ಬೊಂಬಾಯಿಯಲ್ಲಿ ಉದ್ಯೋಗ ದೊರೆತ ಸುದ್ದಿಯೊಂದಿಗೆ ಊರಿಗೆ ಬಂದಾಗ ಮಹಾದೇವನವರನ್ನು ಕಂಡದ್ದೇ ಕೊನೆಯ ಸಲವೇನೋ ಎಂಬಂತೆ ಅವರು ಗಳಗಳನೆ ಅತ್ತು ಬಿಟ್ಟಿದ್ದರು. ನಿನ್ನಂತಹ ಮಗನನ್ನು ಹೆತ್ತ ತಂದೆ ತಾಯಿಗಳು ಭಾಗ್ಯಶಾಲಿಗಳು ಶ್ರೀಧರ. ನಿನ್ನಂತಹ ಒಬ್ಬ ಮಗ ನನಗಿದ್ದರೆ ನಾನು ಬದುಕಲು ಇಷ್ಟಪಡುತ್ತಿದ್ದೇನೇನೋ. ಅವರ ಮಾತುಗಳನ್ನು ಕೇಳ್ತಾ ಶ್ರೀಧರ ಕಣ್ಣೀರು ತಂದುಕೊಂಡಿದ್ದ. ನಾನು ನಿಮ್ಮ ಮಗ ಅಲ್ಲ ಅಂತ ಯಾಕೆ ಅಂದುಕೊಳ್ತೀರಿ ಅಪ್ಪಾಜಿ? ನಾನು ಮದುವೆಯಾಗಿ ಮನೆ ಮಾಡಿದ ಮೇಲೆ ಮುಂಬೈಯಲ್ಲಿ ನಮ್ಮ ಜೊತೆಗೆ ಬಂದು ಬಿಡಿ ಸುಮ್ಮನೆ ಎಂದು ಅವರನ್ನು ಸಂತೈಸಿದ್ದ. ಅವನ ಮದುವೆಗೆ ಅವರು ಬರುವುದಕ್ಕಾಗಿರಲಿಲ್ಲ. ಅವನ ಹೆಂಡತಿಗಾಗಿ ಚಿನ್ನದ ಸರವೊಂದನ್ನು ಕಳುಹಿಸಿಕೊಟ್ಟಿದ್ದರು. ಪದ್ಮಳನ್ನು ಒಂದೆರಡು ಸಾರಿ ಊರಿಗೆ ಕರೆತಂದಾಗಲೆಲ್ಲ ಅವರ ಮನೆಗೆ ತಪ್ಪದೇ ಕರೆದೊಯ್ಯುತ್ತಿದ್ದ ಕೂಡ. ಮುಂದೆ 4-5 ವರ್ಷಗಳಲ್ಲಿ ಮಹದೇವನವರು ಮನೆ ಬಿಟ್ಟು ದೇಶಾಂತರ ಹೊರಟು ಹೋದರೆಂದು ಶ್ರೀಧರನಿಗೆ ತಂದೆ ತಿಳಿಸಿದಾಗ ದಿಗ್ಭ್ರಾಂತನಾಗಿದ್ದ. ಕಾಲಚಕ್ರ ತಿರುಗುತ್ತಲೇ ಇತ್ತು. ಊರ ಶ್ರೀಮಂತ ಮಹದೇವಯ್ಯನವರು ಸನ್ಯಾಸಿಯಂತೆ ಭಿಕ್ಷುಕನಂತೆ ನೆಮ್ಮದಿ ಶಾಂತಿಯನ್ನು ಅರಸುತ್ತಾ ದೇಶಾದ್ಯಂತ ಸಂಚಾರ ಮಾಡುತ್ತಾ ಕಾಲಕ್ಕೆ ಹಾಕುತ್ತಿದ್ದರು. ನಾಲ್ವರು ಗಂಡು ಮಕ್ಕಳು ಅಪ್ಪನ ಮನವೊಲಿಸಲು ತಮ್ಮೊಡನೆ ಉಳಿಸಿಕೊಳ್ಳಲು ಸೋತಿದ್ದರು. ಅವರು ಸತ್ತ ಸುದ್ದಿಯ ಮಕ್ಕಳಿಗೆ ಅವರು ಸತ್ತ ಸುದ್ದಿಯು ಮಕ್ಕಳಿಗೆ ತಡವಾಗಿ ತಲುಪಿತ್ತೆಂದು ಕಾಣುತ್ತದೆ. ಅವರ ಕೊನೆಯ ದರ್ಶನಕ್ಕೆ ಅವರು ಅವಕಾಶ ಮಾಡಿಕೊಡದೆ ಹಿಮಾಲಯದ ಒಡಲೊಳಗೆ ಅಮರಯಾತ್ರೆಯನ್ನು ಕೈಗೊಂಡು ಬಿಟ್ಟಿದ್ದರು. ಊರಿನ ತುಂಬ ಆ ದಿನ ಮಹದೇವನವರದೇ ಸುದ್ದಿ. ಅವರ ಮನೆಯ ಮುಂದೆ ದೊಡ್ಡದೊಂದು ಶಾಮಿಯಾನ, ಬಾಗಿಲಲ್ಲೇ ಇದ್ದ ಭಾವಚಿತ್ರದ ತುಂಬ ಢಾಳಾಗಿ ಬಳಿದ ವಿಭೂತಿ, ಹೂಮಾಲೆಗಳ ಗಂಧ, ಸುಗಂಧಗಳ ಪರಿಮಳ, ಹಿಂದುಗಡೆ ದೊಡ್ಡ ಹರಿವಾಣಗಳಲ್ಲಿ ತಯಾರಾಗಿ ಕುಳಿತ ಪಂಚಭಕ್ಷ್ಯಗಳ ಘಮಲು. ಊರ ಜನರಿಗೆಲ್ಲ ಅದ್ದೂರಿ ಔತಣ. ಅಪ್ಪನ ಆತ್ಮಕ್ಕೆ ಶಾಂತಿಯನ್ನು ಕೊಟ್ಟೇ ಬಿಡುವ ಹಠ ನಾಲ್ಕು ಗಂಡು ಮಕ್ಕಳಲ್ಲಿ ಪೈಪೋಟಿಯಂತೆ ನಡೆದಿತ್ತು. ಅಂಗಳದಲ್ಲಿದ್ದ ಅದೇ ಆರಾಮ ಕುರ್ಚಿ, ಅಲ್ಲೇ ವಿಭೂತಿ ಬಳಿದುಕೊಂಡು ಬಿಳಿಯ ಶುಭ್ರ ಪಂಚೆ ಬನಿಯನ್ನಲ್ಲಿ ಕುಳಿತು ವಿಶ್ರಾಂತಿ ಪಡೆಯುತ್ತಿದ್ದ ಮಹದೇವನವರು ಮಾತ್ರ ಅಲ್ಲಿರಲಿಲ್ಲ ಅಷ್ಟೇ. ಆ ಕುರ್ಚಿ ಕಳೆದ 20 ವರ್ಷಗಳಿಂದ ಅವರ ಬರುವಿಕೆಗಾಗಿ ಕಾಯುತ್ತಿರಬೇಕು. ಅದು ಕಾಯುತ್ತಿರಬೇಕಾದೀತು ಇನ್ನು ಮುಂದೆಯೂ ಅಷ್ಟೇ. ವ್ಯತ್ಯಾಸವೆಂದರೆ ಮೊಮ್ಮಗನೊಬ್ಬ ಈಗ ಅದರೊಳಗೆ ಕುಳಿತು ಹಾಲಿನ ಬಾಟಲಿ ಚೀಪುತ್ತಿತ್ತು. ಶ್ರೀಧರನನ್ನು ಕಂಡವರೇ ನಾಲ್ಕೂ ಜನ ಗಂಡು ಮಕ್ಕಳು ಧಾವಿಸಿ ಬಂದರು. ಯಾರ ಕಣ್ಣಲ್ಲೂ ಹನಿ ನೀರಿಲ್ಲ. ವ್ಯಥೆಯ ಕಥೆಯಂತೂ ಇಲ್ಲವೇ ಇಲ್ಲ. 20 ವರ್ಷದ ಹಿಂದೆಯೇ ಮನೆ ಬಿಟ್ಟು ಸನ್ಯಾಸಿಯಾಗಿ ದೇಶಾಂತರ ಹೊರಟು ಹೋಗಿದ್ದ ಅಪ್ಪನ ಹಳೆ ನೆನಪುಗಳು ಕೂಡ ಈಗ ಅವರಿಂದ ಮಾಸಿ ಹೋಗಿರಬಹುದು. ಆದರೇನು, ಅವರು ಬೆವರು ಸುರಿಸಿ ಗಳಿಸಿ ಉಳಿಸಿಟ್ಟಿದ್ದ ಗದ್ದೆ, ತೋಟಗಳು, ಮನೆಗಳು, ಚಿನ್ನಾಭರಣಗಳು ಇನ್ನೂ ಮಕ್ಕಳಲ್ಲಿ ಉಳಿದುಕೊಂಡಿದ್ದವು. ಲೋಕ ಮೆಚ್ಚಿಸಲು ಈಗ ದೊಡ್ಡದೊಂದು ಶ್ರದ್ಧಾಂಜಲಿಯ ನಾಟಕ.
ಹಿಮದ ರಾಶಿಯಲ್ಲಿ ಹುದುಗಿ ಹೋದ ಅವರ ದೇಹವನ್ನು ಹುಡುಕಿಸಿ ಆಸ್ತಿಯನ್ನು ವಿಸರ್ಜಿಸುವ ಆಸ್ತಿಗಿಂತ ಅವರು ಬಿಟ್ಟು ಹೋದ ಅಪಾರ ಆಸ್ತಿಯನ್ನು ಇನ್ನು ಯಾವ ಭಯವಿಲ್ಲದೆ ಆಸ್ಥೆಯಿಂದ ಅನುಭವಿಸುವ ಆತುರ ಅಷ್ಟೇ. ಗೋರಿಯೊಳಗಿರುವವರ ಗಾಯಗಳಿಗೇಕೆ ಬೇಕು ಮುಲಾಮು? ಗೋಡೆಗಂಟಿದ ಭಾವಚಿತ್ರಕ್ಕೆ ಹಾಕಿದರೆ ಸಾಕು ಬಣ್ಣ ಬಣ್ಣದ ಹಾರ. ಶ್ರದ್ಧೆಯಿಲ್ಲದೆಯೂ ನಡೆಸಬಹುದು ಇಂಥ ಶ್ರದ್ಧಾಂಜಲಿ. ಧನ್ಯವಾದಗಳು.